ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಒಂದು ಕಾಲ ಇತ್ತು, ಅಪ್ಪ ಅಮ್ಮನ್ ನೋಡಿದ್ರೆ ಮಕ್ಕಳು ಹೆದರ್ಕೊಳ್ತಾ ಇದ್ರು. ಬರೀ ಹೆದರ್ಕೊಳ್ಳೋದು ಅಂದ್ರೆ ಲಿಟ್ರರಿ ಅಕ್ಷರಶಃ ಹೆದರ್ಕೊಳ್ಳೋದು ಅಂತ ಅಲ್ಲ, ಅಷ್ಟು ಗೌರವ ಕೊಡ್ತಾ ಇದ್ರು. ಅಪ್ಪ ಮೇಲ್ ಕೂತ್ಕೊಂಡ್ರೆ ಮಗ ಕೆಳಗೆ ಕೂತ್ಕೋತಾ ಇದ್ದ. ಅಪ್ಪನ ಎದುರು ಕಾಲ್ ಮೇಲ್ ಕಾಲ್ ಹಾಕಿ ಕೂತ್ಕೊಳ್ಳೋಕೆ ಮಗ ಯೋಚನೆ ಮಾಡ್ತಾ ಇದ್ದ. ಅಪ್ಪ ಹೇಳಿದ ಮಾತಿಗೆ ತಿರುಗಿ ಆಡ್ತಾ ಇರಲಿಲ್ಲ. ಅಪ್ಪ ಅಂದ್ರೆ ಅಂಥ ಒಂದು ಘನತೆ ಇತ್ತು. ಅಮ್ಮನ ಮಾತನ್ನ ಮೀರುವಂತಹ ಮಕ್ಕಳು ಅಪರೂಪ ಆಗಿದ್ರು. ಇವೆಲ್ಲ ಕೇಳ್ತಾ ಇದ್ರೆ ಯಾವುದೋ ಕಾಲದ ಕಥೆಯನ್ನ ಕೇಳ್ದ ಹಂಗ ಅನಿಸ್ತಾ ಇದೆ, ಅಥವಾ ಇದು ಎಲ್ಲೋ ಫಿಕ್ಷನ್ ಏನೋ ಅನ್ಸೋ ಹಂಗಾಗಿದೆ. ಯಾಕೆಂದ್ರೆ ಇವತ್ತು ಮಕ್ಕಳು ತಂದೆ ತಾಯಿಗೆ ಹೊಡಿತಾ ಇದ್ದಾರೆ. ನಗು ಬರುತ್ತೆ ಅಲ್ಲ, ಬೇಜಾರು ಆಗುತ್ತೆ. ಯಾಕೆ ಹೀಗಾಗ್ತಾ ಇದೆ? ತಂದೆ ತಾಯಿಗೆ ಮಕ್ಕಳು ಹೊಡಿತಿದ್ದಾರೆ, ಅಕ್ಷರಶಃ ಹೊಡಿತಾರೆ. ಇಂತಹ ಬಿಹೇವಿಯರ್ ಯಾಕೆ? ಏನು ಇದು ಸಮಸ್ಯೆ? ಯಾಕೆಂದ್ರೆ ಎಲ್ಲ ಸಹಜವಾಗಿರುವಂತಹ ಮಕ್ಕಳು ಖಂಡಿತ ಈ ರೀತಿ ವರ್ತಿಸೋದಕ್ಕೆ ಸಾಧ್ಯ ಇಲ್ಲ. ತಂದೆ ತಾಯಿಗೆ ಹೊಡೆಯೋದು, ತಂದೆ ತಾಯಿಯನ್ನ ತುಂಬಾ ಉದ್ದಟತನದಿಂದ ವರ್ತಿಸೋದು, ತಂದೆ ತಾಯಿಯ ಮೇಲೆ ಕಿರ್ಚಾಡೋದು ಮತ್ತು ಹಲ್ಲೆ ಮಾಡೋದು ತಂದೆ ತಾಯಿಗೆ, ಇಂತಹ ವರ್ತನೆಯನ್ನ ಮಕ್ಕಳು ತೋರಿಸ್ತಾ ಇದ್ದಾರೆ ಅಂದ್ರೆ ಅದು ಅವರ ವರ್ತನೆಯಲ್ಲಿನ ಸಮಸ್ಯೆಯೇ ಇರಬೇಕಲ್ವಾ? ಈ ಸಮಸ್ಯೆಯನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು? ನಾವು ಆಪ್ತ ಸಲಹೆ ನೆಲೆಯಿಂದ ಬಹಳಷ್ಟು ಸಮಸ್ಯೆಗಳು ಯಾಕೆ ಬರುತ್ತೆ ಇತ್ಯಾದಿಯಾಗಿ ಅರ್ಥ ಮಾಡ್ಕೊಂಡ್ವಿ. ಆದ್ರೆ ಪ್ರತಿದಿನವೂ ಹಲವಾರು ರೀತಿಯ ಸಮಸ್ಯೆಗಳನ್ನ ಹೊತ್ತು ಬರುವಂತಹ ಮಕ್ಕಳು ಮತ್ತು ಪಾಲಕರನ್ನು ನೋಡುವಂಥ ಡಾಕ್ಟರ್ ರೂಪಾರಾವ್ ಅವರು ಇದಕ್ಕೆ ನೀಡುವಂತಹ ವಿಶ್ಲೇಷಣೆ ಬೇರೆ ರೀತಿಯಲ್ಲಿ ಇರುತ್ತೆ. ಹಾಗಾಗಿಯೇ ಇವತ್ತಿನ ಸಂಚಿಕೆಯಲ್ಲಿ ಕೂಡ ಡಾಕ್ಟರ್ ರೂಪಾರಾವ್ ಅವರು ಸಮಸ್ಯೆಯುಳ್ಳ ಮಕ್ಕಳ ತಂದೆ ತಾಯಿಯರಿಗೆ ಸಾಂತ್ವನದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ ಸುಧಾ ಅವರೇ.
ನಿಜ, ಸಮಸ್ಯೆಗಳಿರುವಂತಹ ಪಾಲಕರಿಗೆ ಒಂದು ಸಣ್ಣ ಮಾತು ಕೂಡ ತುಂಬಾ ಧೈರ್ಯವನ್ನ ಕೊಡುತ್ತೆ.
ಹೌದು,
ಮಕ್ಕಳು ಹೊಡಿತಾರೆ, ಹಾಗೆ ಹೊಡೆಸಿಕೊಳ್ಳುವಾಗ ತಂದೆ ತಾಯಿಗೆ ಎಷ್ಟು ಸಂಕಟ ಆಗ್ಬೋದು.
ಕರೆಕ್ಟ್.
ತಾವೇ ಹೆತ್ತು ಹೊತ್ತು ಸಾಕಿ ಸಲಹಿದಂತಹ ಮಕ್ಕಳು ಹೊಡಿತಾರೆ. ಇಳಿ ವಯಸ್ಸಿನಲ್ಲಿ ತಂದೆ ತಾಯಿಯನ್ನ ಮಕ್ಕಳು ನೋಡ್ಕೊಳ್ಳಲ್ಲ ಅನ್ನೋದು ಒಂದು ಕಡೆಯ ಸಮಸ್ಯೆ. ಆದ್ರೆ ಚಿಕ್ಕ ವಯಸ್ಸಿನ ಮಕ್ಕಳು, ಹದಿಹರೆಯದ ಮಕ್ಕಳು, ಯೌವನಕ್ಕೆ ಬಂದಂತಹ ಮಕ್ಕಳು ಅವರು ತಂದೆ ತಾಯಿಯ ಮೇಲೆ ಅಬ್ಯೂಸ್ ಮಾಡ್ತಾರೆ, ಹಲ್ಲೆ ಮಾಡ್ತಾರೆ.
ಯೂಸ್ ಮಾಡ್ತಾರೆ. ಹೌದು,
ಏನ್ ಮೇಡಮ್ ಇದು?
ಇದು ಒಂದು ಗಂಭೀರವಾದ ತೊಂದರೆ ಕಾಣ್ತಾ ಇದೆ. ನೀವು ಈ ತರ ಹೊಡಿತಾರೆ ಬಡಿತಾರೆ ಅನ್ನೋದು ನಾವು ಏನಂದ್ರೆ ಈ ವಯಸ್ಸಿಗೆ ಬಂದ ಮಕ್ಕಳು ತೀರಾ ಕೆಳಗಡೆ ಇರುವಂತ ಅದ್ರಲ್ಲಿ, ಅಂದ್ರೆ ಈ ಸ್ಲಮ್ ಅಲ್ಲಿ ಇರೋ ಮಕ್ಕಳು ಹೊಡಿತಾ ಇದ್ರು. ಮಕ್ಕಳೆಲ್ಲ ಈ ಏಜ್ ಒಂದ್ ಇಪ್ಪತ್ತು ವರ್ಷ ಇರೋರು ತಂದೆ ತಾಯಿನ ಹೊಡೆಯೋದು ಕಾಮನ್ ಅಂತ ಅಲ್ಲಿ ಕಾಮನ್ ಆಗಿತ್ತು. ಬಟ್ ಇವಾಗ ನನ್ನ ಹತ್ರ ಬರ್ತಿರೋಲ್ಲ ಅಪ್ಪ ಅಮ್ಮ ಎಜುಕೇಟೆಡ್ಸ್ ಇರ್ತಾರೆ, ಮಕ್ಕಳು ಅವತ್ತು ಚೆನ್ನಾಗಿ ಒಳ್ಳೆ ಅರ್ನ್ ಮಾಡ್ತಿರ್ತಾರೆ, ಬಟ್ ಅವ್ರು ಬಂದು ಕೂತ್ಕೊಳ್ತಾರೆ, ಮ್ಯಾಮ್ ನನ್ನ ಮಗ ನನ್ನ ಅಬ್ಯೂಸ್ ಮಾಡ್ತಾನೆ, ಕಾಲರ್ ಹೊಡಿತಾನೆ, ಚೇರ್ ಎತ್ಕೊಂಡು ಹೊಡಿತಾಳೆ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಅವಾಗೆಲ್ಲ ಅನ್ಸೋದು ನನಗೆ, ಯಾಕೆ, ಎಲ್ಲಿಂದ ಇದು ಎಲ್ಲ ಸ್ಟೆಮ್ ಆಗ್ತಾ ಇದೆ ಅಂತ.
ಹೌದು.
ಇದು ಮೊದಲನೇದೇನಂತ ಹೇಳಿದ್ರೆ, ನಾನು ಇಲ್ಲಿ ಕೇಸ್ ಬೈ ಕೇಸ್ ನೋಡ್ಬೇಕು, ಎಲ್ಲರೂ ಇದೇ ಥರ ಬಿಹೇವಿಯರ್ ಇದೆ ಅಂತ ಅಲ್ಲ. ಕೇಸ್ ಬೈ ಕೇಸ್ ತಗೊಂಡ್ರೆ ಈ ಮಕ್ಕಳಿಗೆ ಕಿರ್ಚೋದು ಆಗಲ್ಲ. ಫಸ್ಟ್ ಒಂದು ನಾರ್ಮಲ್ ಬಿಹೇವಿಯರ್ ಮಗು ಯಾಕೆ ಒಂದು ಹರ್ಟ್ ಮಾಡಕ್ ಹೋಗುತ್ತೆ, ತಾನು ಹರ್ಟ್ ಮಾಡ್ಕೊಳ್ಳೋದನ್ನ ನಾವು ಲಾಸ್ಟ್ ಟೈಮ್ ಮಾತಾಡಿದ್ವಿ, ಎದುರುಗಡೆ ಇರೋರ್ಗೆ ಯಾಕೆ ಹರ್ಟ್ ಮಾಡುತ್ತೆ ಅಂತ. ನಾರ್ಮಲ್ ಬಿಹೇವಿಯರ್ ಅಂದ್ರೆ ಯಾವುದೋ ಒಂದು ಡಿಸಾರ್ಡರ್ ಇಲ್ದಲೇ ಇರುವಂಥ ಒಂದು ಮಗು ಯಾಕೆ ಹರ್ಟ್ ಮಾಡುತ್ತೆ ಅಂತ ನೋಡಿದಾಗ, ಈಗಿನ ಮಕ್ಕಳಿಗೆ ಕಿರ್ಚಿ ಹೇಳಿದ್ರೆ, ಆರ್ಡರ್ ಮಾಡಿದ್ರೆ ಇಷ್ಟ ಆಗಲ್ಲ.
ಹ್ಮ್. ಓ, ಕಿರ್ಚಿ ಹೇಳಿದ್ರೆ.
ಕಿರ್ಚಿ ಹೇಳ್ಬಾರ್ದು, ಆರ್ಡರ್ ಮಾಡಬಾರ್ದು. ಆಮೇಲೆ ನೀನ್ ಇದನ್ನ ಮಾಡ್ಲೇಬೇಕು ಅಂದ್ರೆ ಯಾಕೆ ಮಾಡ್ಬೇಕು, ಆ ಯಾಕೆ ಅನ್ನೋದು ಗೊತ್ತಾಗ್ಬೇಕು.
ಹ್ಮ್.
ಓದ್ಬೇಕಾ ಅಂತ ಕೇಳ್ತಾರೆ. ಯಾ ನೀನ್ ಓದ್ಬೇಕು ಅಂದ್ರೆ ಯಾಕೆ ಓದ್ಬಿಟ್ಟು ನಾನು ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಆ ಓದ್ಬಿಟ್ಟು ನೀನ್ ದುಡ್ಡು ಮಾಡ್ಬೋದು, ದುಡ್ಡು ಯಾಕೆ ಓದ್ ಓದ್ಲಿಕ್ಕೆ ದುಡ್ಡು ಮಾಡಕ್ಕೆ ಓದ್ಲೇಬೇಕಾ?
ಅಂದ್ರೆ ಅವ್ರು ಕನ್ವಿನ್ಸ್ ಆಗ್ಬೇಕು.
ಕನ್ವಿನ್ಸ್ ಆಗ್ಬೇಕು. ಈ ಕನ್ವಿನ್ಸ್ ಆಗದೆ ಇದ್ದಾಗ ಪೇರೆಂಟ್ಸ್ ಏನ್ ಮಾಡ್ತಾರೆ, ಅಪ್ಪಂದ್ರು ಎಸ್ಪೆಷಲಿ ಕಿರ್ಚ್ತಾರೆ, ನೀನು ಇಷ್ಟೊಂದು ಕ್ವಶನ್ ಯಾಕೆ ಮಾಡ್ತೀಯಾ, ಹಾಗೆ ಮಾಡ್ತೀಯಾ, ಹೀಗೆ ಮಾಡ್ತೀಯಾ ಅಂತ. Just I am giving the example. ಇದೇ ತರ ಎಕ್ಸಾಂಪಲ್ಸ್ ಬೇರೆದಿರ್ಬೋದು. ಮಾರ್ಕ್ಸ್ ತೊಗೊಂಡಿರ್ಬೋದು, ಮಾರ್ಕ್ಸ್ ಯಾಕೆ ಕಡಿಮೆ ತೊಗೊಂಡಿದ್ಯಾ, ಮಾರ್ಕ್ಸ್ ಯಾಕೆ ಕಡಿಮೆ ತೊಗೊಂಡಿದ್ಯಾ ಅಂತ ಇದು ನ್ಯಾಗ್ ಮಾಡ್ತಾ ಇರ್ತಾರೆ. ನ್ಯಾಗ್ ಮಾಡೋದ್ರೆ ತಂದೆ ತಾಯಿ ಅಪ್ಪನ್ನ ಬೈ ಮಗಳನ್ನ ಬೈತಾರೆ ಅಂತ ಅಲ್ಲ, ಬೈತ ಬೈಯಲ್ಲ, ನ್ಯಾಗ್ ಮಾಡೋದು. ನೀನ್ ತಗೊಂಡಿಲ್ಲ ಮಾರ್ಕ್ಸು, ನೀನ್ ನೋಡು ಬೇರೆಯವ್ರು ಓದ್ತಾ ಇದ್ದಾರೆ, ಹೀಗೆ ಹೇಳ್ತಾ ಇದ್ದಾಗ ಆ ಮಕ್ಳಿಗೆ ಇದೇನ್ ಮಾಡಕ್ ಗೊತ್ತಾಗಲ್ಲ. Because ಅವರು ವಾಯ್ಸಲ್ಲಿ ವರ್ಬಲ್ಲಿ ಎಕ್ಸ್ಪ್ರೆಸ್ ಮಾಡಕ್ಕಾಗಲ್ಲ. ಅವ್ರದ್ದು ನಮ್ಮ ಅವರ ಬ್ರೈನ್ ನಮ್ಮ ಹಾಗೆ ಡೆವಲಪ್ ಆಗಿಲ್ಲ. ಅವ್ರಿಗೆ ಗೊತ್ತಾಗಿರೋದು ಆ ಟೈಮಲ್ಲಿ ನಮ್ಗೆ ಬ ಅವ್ರಿಗೆ ಎಮೋಷನ್ ಬರ್ತಿದೆ. ಕೆಲವು ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಆ ಕಾಲದಲ್ಲಿ ಎಮೋಷನ್ ಬಂದಾಗ ಹೆದರ್ಕೊಂಡು ಎಮೋಷನ್ ಸಪ್ರೆಸ್ ಮಾಡ್ಕೊಂಡ್ಬಿಡೋರು. ಇವಾಗ ಏನಂದ್ರೆ ನೋಡ್ತಾರೆ, ಯಾವಾಗ್ಲೂ ಚಿಕ್ಕ ವಯಸ್ಸಲ್ಲಿ ಅಪ್ಪನ ಅಮ್ಮನ ಹೊಡೆದಿರ್ತಾರೆ, ಡೆಫಿನೆಟ್ ಆಗಿ ಹೊಡೆದು ಬೆಳೆಸಿರ್ತಾರೆ. Up to five years six years ಅಪ್ಪ ಅಮ್ಮ ಹೊಡೆದಿರ್ತಾರೆ.
hmm.
ಅದಕ್ಕೆ ಹೇಳೋದು, ನೀವು ಅಲ್ಲಿ ಏನ್ ಮಾಡಿರ್ತೀರೋ ಮಕ್ಳು ನಿಮ್ಮ ಪ್ರೊಜೆಕ್ಷನ್ ಅಂತ. ಸೊ ಆ ಮಗು ಅದ್ ನೆನಪು ಮಾಡ್ಕೊಳ್ಳುತ್ತೆ, ನನ್ನನ್ನ ಸೈಲೆಂಟ್ ಮಾಡಕ್ಕೆ ಹೊಡಿಬೋದು, ಆಗ ನಾನು ಇವ್ರನ್ನ ಸೈಲೆಂಟ್ ಮಾಡ್ಬೇಕಂತ ಏನ್ ಮಾಡ್ಬೇಕು, ಎಮೋಷನ್ಸ್ ಆ ಬೇಕಾಗೆ ಮಾಡ್ತಿರಲ್ಲ, ಏನೋ ಕೈ ಸಿಗುತ್ತೆ ಹೊಡಿಯೋದು. ಏನಾದ್ರು ಹೋಗ್ಬಿಟ್ಟು ನಾನು ಹೇಳ್ತೀನ, ಅಪ್ಪ ಮಗನಿಗೆ ಮಸಲ್ ಪವರ್, ಮಸಲ್ ಸ್ಟ್ರಗಲ್ ನಡೀತಾ ಇರುತ್ತೆ. ಏನಂತ ಹೇಳಿದ್ರೆ, ನಾನ್ ಸ್ಟ್ರಾಂಗ್ ಹದ್ನಾಲ್ಕು ವರ್ಷದ ಹುಡುಗ, ಇವ್ ಇವ್ ಅಪ್ಪ ಒಂದು ಮೂವತ್ತೈದು ವರ್ಷದ ಹುಡುಗ, ಮೂವತ್ತು ಮೂವತ್ ಮೂವತ್ತರಿಂದ ಮೂವತ್ತೈದು, ಇಬ್ಬರಲ್ಲೂ ಜಗಳ.
ಹ್ಮ್.
ತಮಾಷೆಗೆ ಈ ಹಾಸ್ಯಕ್ಕೆ ಅಥವಾ ಇದಾಗಿಲ್ಲ, ಕ್ರೂರವಾಗಿ ವಯಲೆಂಟ್ ಆಗಿ ನಡೀತಾ ಇರುತ್ತೆ. ಬ್ಲಡ್ ಎಲ್ಲ ಬಂದಿರುತ್ತೆ, ಅವನಿಗೆ ಬ್ಲಡ್ ಬಂದಿರುತ್ತೆ, ಇವನ್ ಮೈ ಮೇಲೆಲ್ಲ ಪರ್ಚಿರ್ತಾರೆ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಯಾಕೆ ಅಂದ್ರೆ ಆ ನಾನ್ ನೋಡಿರೋ ಒಂದೆರಡು ಕೇಸ್ ಪ್ರಕಾರ ಅಪ್ಪ ನನ್ನ ಮಾ ನನ್ನ ಮಾತು ಅರ್ಥ ಮಾಡ್ಕೋತಾ ಇಲ್ಲ, ನಾನು ಅವ್ರನ್ನ ಹೆಂಗಾದ್ರೆ ಮಾಡಿ ಸುಮ್ಮನೆ ಬಿಡ್ಬೇಕು.
ಹ್ಮ್.
ಅಪ್ಪ ನನ್ನ ನನ್ನ ಗೇಮ್ ಆಡೋದಕ್ಕೆ ಅಡ್ಡ ಬರ್ತಾ ಇದ್ದಾನೆ, ನನಗೆ ಇವ್ನು ಹೆಂಗಾದ್ರೆ ಮಾಡಿ ಸುಮ್ಮನೆ ಬಿಡ್ಬೇಕು ಅಷ್ಟೇ. This is what I know. ಇದು ಒಂದೆರಡು ಕೇಸು. ಇನ್ನೊಂದು ಕೇಸ್ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾನು ಒಂದು ಥಿಯರಿ ಹೇಳ್ತೀನಿ ನಿಮಗೆ, ಬ್ರೋಕನ್ ವಿಂಡೋ ಥಿಯರಿ ಅಂತ.
ಹ್ಮ್. ಓ, broken window theory.
ಹಾ, Broken window theory ಅಂತ ಹೇಳಿದ್ರೆ, ಒಂದು ಯಾವುದೇ ಒಂದು ಬಿಹೇವಿಯರ್ನ ನೆಗ್ಲೆಕ್ಟ್ ಮಾಡ್ತಾ ಬರೋದು. ಈಗ ನೀವು ಯೂ ಇದು ಚಾನ್ ರೀಲ್ಸ್ ಎಲ್ಲ ನೋಡ್ತೀರಾ, ಒಂದಷ್ಟು ರೀಲ್ಸ್ ತುಂಬಾ ಜನ ಚಿಕ್ಕ ಮಕ್ಕಳು ಎರಡು ವರ್ಷ ಮೂರು ವರ್ಷದವರು ಏ ಏನಲ್ಲೋ ಹೋಗಲ್ಲೋ ಅಂತ ಹೇಳಿ ಬೈಯೋದು, ಅದನ್ನ ಇವ್ರು ಖುಷಿ ಪಟ್ಕೊಂಡು ವಿಡಿಯೋ ತೆಗೆದು ಹಾಕಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಕೆಟ್ಟದಾಗಿ ಬೈಯೋದು. ಆಮೇಲೆ ಕ- ಒಂದು ಒಂದಂತೂ ನೋಡಿದ್ರ ಒಂದ್ ಮಗು, ಒಂದು ಮೂರು ವರ್ಷದ ಮಗು ಒಂದು ಮಚ್ಚಿಟ್ಕೊಂಡು ಹೆದರ್ಸ್ತಾ ಇರುತ್ತೆ, ಆಮೇಲೆ ಫೈಟ್ ಮಾಡುತ್ತೆ.
ಹ್ಮ್
ಈ ತರದೆಲ್ಲ ಏನ್ ಮಾಡ್ತಾರೆ ಆ, ಮಕ್ಕಳು ಚಿಕ್ಕ ವಯಸ್ಸಲ್ಲಿ ಈ ಒಂದು ಬಿಹೇವಿಯರ್ ಡಿಸಾರ್ಡರ್, ಬಿಹೇವಿಯರ್ ಪ್ರಾಬ್ಲಮ್ ಇರೋ ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಎಕ್ಸಿಬಿಟ್ ಮಾಡ್ತಿರ್ತಾರೆ.
ಹಾ
ದೊಡ್ಡವ್ರು ಏನ್ ಮಾಡ್ತಾರೆ, ಅದನ್ನೇ ಇದು ಮಾಡ್ತಾರೆ, ನೋಡ್ ನನ್ ಮಗ ಏನ್ ಜೋರ್ ಮಾಡ್ತಾನೆ, ರೋಪ್ ಮಾಡ್ತಾನೆ, ಮಗಳು ಏನ್ ಜೋರಾಗಿ ಮಾತಾಡ್ತಾಳೆ, ಆಮೇಲೆ ಹಠ ಮಾಡ್ತಾರೆ.
ಹ್ಮ್
ಸೊ ಹಠ ಮಾಡೋದನ್ನು ಎನ್ಕರೇಜ್ ಮಾಡ್ತಾರೆ, ನನ್ ಮಗಳಿಗೆ ಇದಿಲ್ಲ ಅಂದ್ರೆ ಆಗಲ್ಲ, ಚಿಕ್ಕ ವಯಸ್ಸಲ್ಲೇ ಹಾಗೇನೆ ಅವಳು ಅಂತ. ಅಂದ್ರೆ ಆ ಒಂದು ಈ ಬ್ರೋಕನ್ ವಿಂಡೋ ಥಿಯರಿ ಏನಂತ ಹೇಳಿದ್ರೆ, ಒಂದು ಅದೊಂದು ಸಣ್ಣದಾಗಿ ಹೇಳ್ತೀನಿ ಡಿಸ್ಕ್ರಿಪ್ಷನ್.
ಹೇಳ್ಬೇಕು, ಯಾಕಂದ್ರೆ ಇದು ಇದು ತುಂಬಾ ಚೆನ್ನಾಗಿದೆ. ಬ್ರೋಕನ್ ವಿಂಡೋ ಏನ್ ಏನೋ ಒಂದು ಮೀನಿಂಗ್ ಅನ್ನ ಹೇಳುವಂತಹದ್ದು.
ಹಾ, ಹೌದು. ಈಗ ನೀವು ಒಂದು ಆಕ್ಚುಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು, ಅಥವಾ ಒಂದು ನೀವು ಎಕ್ಸ್ಪೆರಿಮೆಂಟ್ ಬಿಟ್ಬಿಡಿ, ಒಂದು ಮನೆ ತಗೊಳ್ಳಿ, ಒಂದು ಚೆನ್ನಾಗಿರೋ ಮನೆ ಇದೆ, ಅದಕ್ಕೆಲ್ಲ ಪೇಂಟ್ ಎಲ್ಲ ಹಾಕಿಟ್ಟಿದ್ದೀರ, ಆ ಮನೆಗೆ ಡೋರ್ ಲಾಕ್ ಆಗಿದೆ.
ಹ್ಮ್ ಹ್ಮ್
ನೀವು ಒಂದು ವಾರ ಬಿಟ್ಟು ನೋಡಿದ್ರು ಆ ಮನೆ ಹಾಗೇ ಇರುತ್ತೆ, ಏನೂ ಆಗಲ್ಲ.
ಹ್ಮ್
ಎರಡು ವಾರ ಬಿಟ್ಟರು ಹಾಗೆ ಇರುತ್ತೆ, ಮೂರು ವಾರ ಬಿಟ್ಟರು ಹಾಗೆ ಇರುತ್ತೆ. ಅದೇ ಮನೆಗೆ ಯಾರೋ ಒಬ್ಬ ಬಂದು ಒಂದು ಕಲ್ಲು ಹೊಡಿತಾನೆ ಕಿಟಕಿಗೆ, ಅಲ್ಲಿ ಒಂದು ದೊಡ್ಡದು ಹೋ ಹೋಲಾಗುತ್ತೆ, ಗಾಜು ಹೊಡೆಯುತ್ತೆ ಕಿಟಕಿಗೆ.
ಹ್ಮ್ ಹ್ಮ್
ನೀವು ಅದು ಒಂದ್ ಅದಾಗಿ ಒಂದ್ ಎರಡು ದಿನಕ್ಕೋ ಮೂರನೇ ದಿನಕ್ಕೋ ಇನ್ಯಾರೋ ಒಬ್ಬ ಬಂದು ಗಾಜು ಹೊಡಿತಾನೆ, ಯಾಕಂದ್ರೆ ಆಲ್ರೆಡಿ ಏಟಾಗಿದೆ, ನಾವು ಹೊಡಿಯೋಣ.
ಹ್ಮ್ ಹ್ಮ್
ಇನ್ನೊಬ್ರು ಬರ್ತಾರೆ, ಆ ಮನೆಗೆ ಪೇ ಪೇಂಟ್ ಇದು ಇದು ಕಲ್ಲಿಂದ ಕೆತ್ತಾರೆ, ಕೆತ್ಬಿಟ್ಟು ಹಾಳು ಮಾಡ್ತಾರೆ.
ಹ್ಮ್
ಸೊ ಈ ಬ್ರೋಕನ್ ವಿಂಡೋ ಥಿಯರಿ ಏನಂದ್ರೆ, ಯಾವುದೇ ಒಂದು ವಿಷಯನ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ.
ಓ, ಬಹಳ ಚೆನ್ನಾಗಿದೆ.
ಓಕೆ, ಸೊ ಇದನ್ನ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಫಿಲಿಪ್ ಜಿಂಬಾರ್ಡೋ ಅಂತ ಒಂದು, ಅವರು ಒಂದು ಎಕ್ಸ್ಪೆರಿಮೆಂಟ್ ಸಹ ಮಾಡಿದ್ರು.
ಹಾ
ಅವ್ರು ಏನ್ ಮಾಡಿದ್ರು, ಎರಡು ಕಾರ್ನ ಎರಡು ಕಡೆ ಬಿಟ್ರು.
ಹ್ಮ್
ಒಂದು ಕಾರ್ನ ಒಂದು ಸಾರು ಸ್ವಲ್ಪ ಎರಡು ಸ್ವಲ್ಪ ಹಾಳು ಮಾಡಿ ಒಂದ್ ಕಡೆ ಬಿಟ್ಟಿದ್ರು, ಅಂದ್ರೆ ಹಾಳಂದ್ರೆ ಒಂದು ಗ್ಲಾಸ್ ಹೊಡೆದ್ಬಿಟ್ಟು ಬಿಟ್ಟಿದ್ರು. ಇನ್ನೊಂದು ಕಾರ್ನ ಇನ್ನೊಂದ್ ಕಡೆ ಬಿಟ್ಟಿದ್ರು, ಚೆನ್ನಾಗಿತ್ತು ನೋಡಕ್ಕೆ ಎಲ್ಲ ಚೆನ್ನಾಗಿದೆ, ಅದನ್ನ ಇಟ್ಟಿದ್ರು. ಇವ್ರೇನ್ ಮಾಡಿದ್ರು, ಜನ ಏನ್ ಮಾಡಿದ್ರು, ಯಾವ್ದು ಗ್ಲಾಸ್ ಹೊಡೆದಿತ್ತೋ ಅದಕ್ಕೆ ಮತ್ತೆ ಹೋಗಿ ಅದನ್ನೇ ಇನ್ನೂ ಹಾಳು ಮಾಡಿದ್ರು.
ಹ್ಮ್
ಸೊ ಇದರಿಂದ ನಾವೇನ್ ಗೊತ್ತಾಗುತ್ತೆ ಅಂದ್ರೆ, ಯಾವುದೇ ಒಂದು ಮಕ್ಳು ಇದು ಬಿಹೇವಿಯರ್, ಮಕ್ಕಳ ಬಿಹೇವಿಯರ್ ತಗೊಂಬಂದ್ರೆ, ಮಗು ಬಿಹೇವಿಯರ್ನ ನೀವು ನೆಗ್ಲೆಕ್ಟ್ ಮಾಡಿದ್ರೆ, ಇಗ್ನೋರ್ ಮಾಡಿದ್ರೆ ಮಾಡಿದ್ರೆ ಅಥವಾ ಅದಕ್ಕೆ ಬೇಕಾದ ಸಮಯದಲ್ಲಿ ಅಟೆನ್ಷನ್ ಕೊಡ್ದಲೇ ಇದ್ರೆ
ಹ್ಮ್ ಹ್ಮ್ ಬಹಳ ಚೆನ್ನಾಗಿದೆ.
ಅಷ್ಟೇ ಮುಗ್ದೋಯ್ತು. ಆ ಮಗು ಅದೇ ಬಿಹೇವಿಯರ್ನ ನಾವೇನಂತ ಕರಿತೀವಿ, ಸ್ನೋ ಬಾಲ್ ಎಫೆಕ್ಟ್ ಅಂತಾನೂ ಕರಿತೀವಿ. ಸ್ನೋ ಬಾಲ್ ಎಫೆಕ್ಟ್ ಅಂದ್ರೆ ಒಂದು ಬಿಹೇವಿಯರ್, ನೀವು ಒಂದು ಬಾಲ್ನ ಮೇಲ್ಗಡೆ ಒಂದು ಹಿಮಾಲಯದಲ್ಲಿ ಮೆ- ಹಿಮದ ಮೇಲೆ ಹಾಕಿದ್ರೆ ಅದು ಬೆ- ಬರ್ತಾ, ಅದೇ ಸಣ್ಣದು ಬಾಲ್ ತಗೊಳ್ಳಿ, ಸಣ್ಣ ಬಾಲ್ ಅದೇ ಆಗುತ್ತೆ, ಒಂದು ಸಣ್ಣ ಉಂಡೆ ಹಾಗೆ ಬರ್ತಾ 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 ಇಷ್ಟು ದಪ್ಪ ಆಗುತ್ತೆ.
ಹ್ಮ್ ಹೌದು.
ಹಾಗೆ ಯಾವುದೇ ಒಂದು ಬಿಹೇವಿಯರ್ ಆಗ್ಲಿ ಒಂದೇ ಸಲ ಇಮಿಡಿಯೇಟ್ ಆಗಿ ಬಂದ್ಬಿಟ್ಟಿರಲ್ಲ.
ಹ್ಮ್
ಈ ಮಗು ಬಿಹೇವಿಯರ್ ಹೀಗೆ ಹೊಡಿತಾ ಇದೆ ಬಡಿತಾ ಇದೆ ಅಂತ ಅದು ಇಮಿಡಿಯೇಟ್ ಆಗಿ ಬಂದಿರಲ್ಲ, ಅವ್ರು ಅಬ್ಸರ್ವ್ ಮಾಡಿರಲ್ಲ.
ಖಂಡಿತ ಹೌದು.
ಯಾವಾಗ ಏನಾದ್ರ ಕುತ್ತಿಗೆಗೆ ಬಂದಿದೆಯೋ ಅವಾಗ ಅಬ್ಸರ್ವ್ ಮಾಡ್ತಾರೆ.
ಹ್ಮ್
ಹಾಗಾಗಿ ಪ್ರತಿಯೊಬ್ಬ ಪೇರೆಂಟ್ಸು ಮಾಡ್ಬೇಕಾಗಿರೋದು ಈ ಬ್ರೋಕನ್ ವಿಂಡೋ ಥಿಯರಿ ಅನ್ನೋದನ್ನ ಕತೆ ನೆನ್ಪಿಟ್ಕೊಂಡು ಚಿಕ್ಕ ವಯಸ್ಸಲ್ಲೇನೆ ಈ ಮಗು ಈ ತರ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅವಾಯ್ಡ್ ಮಾಡ್ಬೇಕು. ಯೂಶಲಿ ಏನ್ ಮಾಡ್ತಾರೆ ಮಕ್ಕಳು, ಈ ಪೇರೆಂಟ್ಸ್ಗೆ ಮಕ್ಕಳು ಅಮ್ಮನ ಹತ್ರ ಬಂದು ಅಪ್ಪನ ಹತ್ರ ಬಂದು ನಮ್ಮ ಟೀಚರ್ ಹಂಗಿದ್ದಾರೆ, ಅವ್ರಿಗೆ ಹಲ್ಲುಬ್ಬು, ಅವ್ರಿಗೆ ಹೊಟ್ಟೆ ದಪ್ಪ, ಅಥವಾ ಅವ್ರು ಹಿಂಗೆ ಅಂತ ಹೆಸರಿಡಿದು ಕರೀತಾರೆ, ಹೆಸರಿಡಿದು ಹೇಳ್ತಾರೆ.
ಹ್ಮ್
ಅಥವಾ ಅವನು ಅವಳು ಅಂದ್ರೆ ಪೇರೆಂಟ್ಸ್ ಅಲ್ಲಿ ಸ್ಟಾಪ್ ಮಾಡ್ಬೇಕು.
ಯಾವ ಪೇರೆಂಟ್ಸು ಮಾಡಲ್ಲ.
ಹ್ಮ್.
ಏನು ಹಂಗ ಮಾಡೋದು, ಅವನು ಹೆಂಗೆ ಮಾಡ್ತಾನೆ ಅಂತ ಇವರೇ ಉಲ್ಟಾ ಹೇಳ್ತಾರೆ. ಯಾರೇ ಆಗಲಿ ಟೀ ಪೇ ಪೇ- ಇಲ್ಲಿ ಕೇಳಿಸ್ಕೊಳ್ತಾರೋರೆಲ್ಲರೂ ನಿಮ್ಮ ಮಕ್ಕಳು ಅವರ ಟೀಚರ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ದಯವಿಟ್ಟು ಸ್ಟಾಪ್ ಮಾಡಿ. ಅಕ್ಷರ ಮಾತ್ರ ಕಲಿಸಿದವನು ಗುರು ಅನ್ನೋದನ್ನ ಗೊತ್ತಾಗಬೇಕು. ಇಲ್ಲ ಅಂದ್ರೆ ಆ ಗುರು ಬಗ್ಗೆ ಹಂಗೆ ಮಾತಾಡಿರೋರು ನಾಳೆ ನಿಮ್ಮನ್ನು ಹೊಡಿತಾರೆ, ನಿಮ್ಗೆ ಅವ್ರಿಗೆ ಏನ್ ಬೇಕೋ ಮಾಡ್ಕೊಳ್ತಾರೆ. ಈ ಒಂದು ಸತ್ಯನ ಅರ್ಥ ಮಾಡ್ಕೊಳ್ಳಲ್ಲ ಪೇರೆಂಟ್ಸು. ಅದಕ್ಕೋಸ್ಕರ ಹೇಳಿದ್ರೆ ಎಲ್ಲಿಂದ ಸ್ಟೆಮ್ ಆಗುತ್ತೆ ಅಂತ. ಓಕೆ, ಈ ಬ್ರೋಕನ್ ವಿಂಡೋ ಥಿಯರಿ ಪ್ರಕಾರ ಮಕ್ಕಳಿಗೆ ಆ ಬಿಹೇವಿಯರು ಬರ್ತಾ ಇರುತ್ತೆ. ಅಲ್ಲಿಂದ ವಯಲೆಂಟ್ ಬಿಹೇವಿಯರ್ ಬಂದು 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 ತಂದೆ ತಾಯಿನೇ ಹೊಡೆದು ಹೊಡಿತಾರೆ.
ಹ್ಮ್. ಹ್ಮ್.
ಇದು ಎರಡನೇ ಥರ. ಮೂರನೇ ಥರದ್ದೇನಂತ ಹೇಳಿದ್ರೆ ಆಕ್ಚುಲಿ ಅಪೋಸಿಟ್ ಡಿಫಿಷಿಯಂಟ್ ಡಿಸಾರ್ಡರ್ ಅಂತ ಇದೆ, ಆಡ್ ಬಿಹೇವಿಯರ್ ಅಂತ.
ಹ್ಮ್.
ಈ ಮ- ಇಲ್ಲಿ ಏನಂದ್ರೆ ಲೈಕ್ it's ಏನಂತ ಕರಿತೀವಿ, it's a different one, anti anti social ಡಿಸಾರ್ಡರ್ಗೆ next ಮುಂಚೆ ಬರುತ್ತೆ, ಆಂಟಿ ಸೋಷಿಯಲ್ ಡಿಸಾರ್ಡರ್ಗೆ ಮುಂಚೆ ಬರುತ್ತೆ. ಸೊ ಇವ್ರು ಏನು ಮಾಡ್ತಾರೆ, ಇವ್ರಿಗೆ ವೈರಿಂಗ್ ಹಾಗೆ ಆಗಿರುತ್ತೆ. ಅವರು ಯಾರ್ಯಾರು ಅಥಾರಿಟಿ ಇರ್ತಾರೋ ಅವ್ರನ್ನ ಅಪೋಸ್ ಮಾಡೋದಲ್ದಲೆ ಅವ್ರ ಮೇಲೆ ವಯಲೆಂಟ್ ಆಗಿರ್ತಾರೆ.
ಹ್ಮ್.
ಇವ್ರದ್ದೆಲ್ಲಾನು ಅಷ್ಟೇ ರೂಲ್ಸ್ ಫಾಲೋ ಮಾಡಲ್ಲ, ರೂಲ್ಸ್ ಯಾವಾಗಲೂ ಆಪೋಸಿಟ್ ಹೋಗ್ತಾ ಇರ್ತಾರೆ, ರೆಬೆಲೈಸ್ ಆಗಿರ್ತಾರೆ.
ಹ್ಮ್.
ಆಮೇಲೆ ಅಪ್ಪ ಅಮ್ಮನ್ನು ಕೇರ್ ಮಾಡಲ್ಲ. ಮೇನ್ ಯಾರು ಅಥಾರಿಟಿ ಫಿಗರ್ಸ್ ಇರ್ತಾರೋ ಅವ್ರನ್ನ ಯಾರನ್ನೂ ಕೇರ್ ಮಾಡಲ್ಲ. ಆ ಕೆ ಬಿ ಸಿ ನಲ್ಲಿ ಆ ಹುಡುಗನೂ ಅಥಾರಿಟಿ ಕೇರ್ ಮಾಡದಲ್ಲಿರೋದಕ್ಕೆ ಕಾರಣ ಇದು ಒಂದಿರಬಹುದು.
ಹ್ಮ್.
ಇವ್ರು ಏನಾಗಿರುತ್ತೆ, ವೈರಿಂಗ್ ಆಗಿರುತ್ತೆ ಒಂದು ಬೆಳೆದಾಗ್ಲೆ, ಹುಟ್ಟಿದಾಗ್ಲೆ ಅಥವಾ ಬೆಳವಣಿಗೆ ಬೆಳೆಯುವಾಗ ಬೆಳೆಯುವಾಗ ಈ ಒಂದು ಬಿಹೇವಿಯರ್ ಅಲ್ಲಿ ಅವರಿಗೆ ಸಮ್ ಪಾಸಿಟಿವ್ ಥಿಂಗ್ಸ್, ಅಂದ್ರೆ ಎವ್ರಿ ಬಿಹೇವಿಯರ್, ಯಾವುದೇ ಒಂದು ಬಿಹೇವಿಯರ್ ಅವ್ರಿಗೆ ಯಾವುದೋ ಒಂದು ಪಾಸಿಟಿವ್ನೆಸ್ ಗೊತ್ತಾಗಿನೇ ಅದನ್ನು ಬೆಳೆಸ್ಕೊಂಡಿರ್ತಾರೆ.
ಹ್ಮ್.
ನಾವೇನ್ ಮಾಡಬೇಕು ಪೇರೆಂಟ್ಸ್ ಆಗಿ, ಈ ಬಿಹೇವಿಯರ್ ತೋರಿಸ್ತಾ ಇದ್ದಾರೆ ಅಂದ್ರೆ ಯಾಕೆ, ಎಲ್ಲಿಂದ ಸ್ಟೆಮ್ ಆಯ್ತು, ಇವ್ರಿಗೆ ಏನ್ ಸಿಗುತ್ತೆ ಅಂತ ಅಬ್ಸರ್ವ್ ಮಾಡಬೇಕು.
ಹ್ಮ್.
ಪೇರೆಂಟ್ಸ್ ಕೆಲಸ ಅದು. ಇವಾಗ ಕಿರ್ಚ್ಕೋತಾ ಇದ್ದಾನೆ ಅಂದ್ರೆ, ಅವ್ನು ಅವ್ನು ಹೊಡಿತಾ ಇದ್ದಾನೆ ಅಂದ್ರೆ ಈ ಬಿಹೇವಿಯರ್ ಇಂದ ಏನ್ ಸಿಗುತ್ತೆ, ಖುಷಿ ಸಿಗುತ್ತಾ, ಅಥವಾ ಅವ್ನ ಸ್ಯಾಡ್ನೆಸ್ಗೆ ಅವ್ನ ಎಮೋಷನಲ್ ಔಟ್ಬರ್ಸ್ಟ್ ಆಗ್ತಿದ್ಯಾ, ಅಥವಾ ಅವ್ನಿಗೆ ಇನ್ನೇನೋ ಒಂದು ವ- ಏ- ಇದು ಆ, ಏನಂತಾರೆ ತೃಪ್ತಿ ಸಿಗ್ತಾ ಇದೆಯಾ, ಇವೆಲ್ಲ ನಾವು ಅವ್ರು ಅರ್ಥ ಮಾಡ್ಕೊಂಡ್ರೆ ಪೇರೆಂಟ್ಸ್ ಮಾಡ್ಕೋಬೋದಿತ್ತು ಪೇರೆಂಟ್ಸ್, ಬಟ್ ಅದು ಅರ್ಥ ಮಾಡ್ಕೊಳ್ಳೋ ತನಕ ಹೋಗೋದಿಲ್ಲ ಪೇರೆಂಟ್ಸ್. ಯಾಕಂದ್ರೆ
ಇದು ಯಾಕೆ ಹೀಗೆ ಮಾಡ್ತಾ ಇದ್ದಾನೆ ಅನ್ನೋದನ್ನು ಆಳವಾಗಿ ಅರ್ಥ ಮಾಡ್ಕೊಳ್ಳಲ್ಲ.
ಮಾಡ್ಕೊಳ್ಳಲ್ಲ, ಮಾಡ್ಕೊಳ್ಬಹುದು. ಪೇರೆಂಟ್ಸ್ ಮಾಡ್ಬೇಕಾಗಿರೋದು ಒಂದೇ ಒಂದು ಕೆಲಸ, ಕಾಮಾಗಿ ಕೂತ್ಕೊಳ್ಬೇಕು.
ಹ್ಮ್.
ಅದು ಮಾಡಲ್ಲ ಪೇರೆಂಟ್ಸ್.
ಕಷ್ಟ ಅಲ್ವಾ ಮೇಡಮ್?
ಕಾಮ ಕೂತ್ಕೊಳ್ಳಲ್ಲ. ಕಾಮ ಕೂತ್ಕೊಳ್ದಲೆ ಅವ್ನು ಮಾತಾಡ್ತಾ ಇದ್ದಾನ, ನೀನ್ ನನಗೆ ಅಲ್ಲಿ ಪೇರೆಂಟಿಗೆ ಈಗೋ ಬಂದ್ಬಿಡುತ್ತೆ, ನೀನು ನನಗೇನ್ ಮಾತಾಡೋದು ಅಂತ, ಅವ್ರು ನೀನೇ ನನಗೇನ್ ಮಾತಾಡೋದು ಅಂತ ಈ ಒಂದು ಏನಂತಾರೆ ಪವರ್ ಸ್ಟ್ರಗಲ್ ಸ್ಟಾರ್ಟ್ ಆಗಿರುತ್ತೆ, ಪವರ್ ಸ್ಟ್ರಗಲ್ ಸ್ಟಾರ್ಟ್ ಆಗಿರುತ್ತೆ.
ಹ್ಮ್. ನೀನು ನಾನು, ನೀನು ನಾನು.
ಇಬ್ಬರಿಗೂ ಯೋಚನೆ ಮಾಡೋದಿಲ್ಲ. ಮೇನ್ ತುಂಬಾ ನೆನ್ಪಿಟ್ಕೊಳ್ಬೇಕು ಬೇಕಾಗಿರೋದು, ಟೀನೇಜರ್ಸ್ದು ಬ್ರೈನ್ ಇನ್ನೂ ಡೆವಲಪ್ ಆಗಿರಲ್ಲ. ಇಪ್ಪತ್ನಾಲ್ಕು ವರ್ಷದ ತನಕ ಪ್ರತಿಯೊಬ್ಬರು ಮಕ್ಕಳು.
ಹ್ಮ್
ಹಾಗಾಗಿ ಅವರಿಗೆ ಬಿಹೇವಿಯರಲ್ಲಿ ಮತ್ತೆ ಡಿಸಿಷನ್ ತಗೊಳ್ಳೋದು ಕೆಪಾಸಿಟಿ ನಮ್ಮಷ್ಟು ಬರಲ್ಲ. ಅವ್ರು ಇಂಪಲ್ಸಿವ್ ಆಗಿ ಬಿಹೇವ್ ಮಾಡ್ತಾರೆ ಅಂದರೆ ನಾವು ಮಾಡಬಾರ್ದು, ನಾವು ಕಾಮಾಗಿರ್ಬೇಕು. ಯಾಕಂದ್ರೆ ನಾವು ಆಲ್ರೆಡಿ ಬೆ ಬೆಳವಣಿಗೆ ಆಗಿದೆ ನಮಗೆ. ನಮಗೆ ಇಲ್ಲ ಅಂದರೆ ಅವ್ರಿಗೆ ಎಲ್ಲಿರುತ್ತೆ ಅಲ್ವಾ?
ಅಲ್ವಾ?
ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ಸಾಮಾನ್ಯವಾಗಿ ಈಗ ವಯಲೆಂಟ್ ಬಿಹೇವಿಯರ್ ಅನ್ನೋದು ಇದಕ್ಕೋಸ್ಕರ ಹೀಗೆ ಈ ಮೂರು ಕಾರಣಗಳಲ್ಲಿ ಆಗಬಹುದು.
ನೋಡಿ, ಹೌದಾ? ಮೇಲ್ನೋಟಕ್ಕೆ ನಾವು ಅಂದ್ಬಿಟ್ಟಿರ್ತೀವಿ, ಆ ಹುಡುಗನ ಆ ಹುಡುಗಿಯ ಹಬ್ಬ ಏನಪ್ಪ ಅಪ್ಪ ಅಮ್ಮಂಗೆ ಗದರಿಸ್ತಾರೆ, ಅಪ್ಪ ಅಮ್ಮಂಗೆ ಜೋರು ಮಾಡ್ತಾರೆ, ಅದೇನು ಯಾರ ಮಾತು ಕೇಳಲ್ಲ ಅಂತ. ಆದರೆ ಒಳಗಡೆಗೆ ಇಷ್ಟೆಲ್ಲ ಇದೆ ಅನ್ನುವುದರ ಆಳಕ್ಕೆ ನಾವು ಇಳಿತಿದ್ದೀವ? ಬ್ರೋಕನ್ ವಿಂಡೋ ಥಿಯರಿ ಇದೆಯಲ್ಲ, ನಮ್ಮ ನಿಮ್ಮೆಲ್ಲರ ಲೈಫಲ್ಲೂ ಅನುಸರಿಸುವಂಥ ಸಂಗತಿ. ಮಕ್ಕಳ ಬಿಹೇವಿಯರನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಯೋಚನೆ ಮಾಡೋದಾದರೆ, ಆರಂಭದ ಹಂತದಿಂದಲೇ ಇದು ಎಲ್ಲಿಂದ ಮೊಳಕೆ ಒಡಿತಾ ಇದೆ, ಈ ವರ್ತನೆ ಎಲ್ಲಿಂದ ಮೊಳಕೆ ಒಡೀತು ಅನ್ನೋದನ್ನು ಹುಡುಕಿದ್ರೆ ಮನೆಯಲ್ಲಲ್ಲದೆ ಇನ್ನೆಲ್ಲಿಂದ ಮೊಳಕೆ ಒಡಕ್ಕೆ ಸಾಧ್ಯ? ಆ ಮನೆಯಲ್ಲಿಯೇ ಮೊಳಕೆಯೊಡೆದಂತಹ ಅದೇ ಒಂದು ಚಿಗುರನ್ನ ಅಲ್ಲಿಯೇ ಮೊಟಕುಗೊಳಿಸುವಂತಹ ಶಕ್ತಿ ಕೂಡ ಪಾಲಕರಿಗೆ ಇದ್ದೇ ಇದೆ. ಅದೊಂದು ಎಚ್ಚರಿಕೆ ಮತ್ತು ಜವಾಬ್ದಾರಿಗಳಾಗಲಿ. ಭರವಸೆ ನಿಮ್ಮ ಜೊತೆಗಿದೆ. ಡಾಕ್ಟರ್ ರೂಪಾರಾವ್ ಅಂಥವರನ್ನ ನೀವು ಸಂಪರ್ಕ ಮಾಡಿದಾಗ ಕೂಡ ಹಲವಾರು ವಿಚಾರಗಳ ಬಗ್ಗೆ ಮಾಹಿತಿ ತಮಗೆ ಸಿಗತ್ತೆ. ತಪ್ಪು ಯಾರಿಂದಲೂ ಆಗಿರಬಹುದು, ಆದರೆ ಪರಿಹಾರಕ್ಕಾಗಿ ಪ್ರಯತ್ನಿಸೋದು ನಮ್ಮ ಜವಾಬ್ದಾರಿಯಾಗಿರಬೇಕು. ಭರವಸೆ ಇಂತಹ ಹಲವಾರು ವಿಚಾರಗಳ ಮೂಲಕ ಜೀವನದಲ್ಲಿ ಬದಲಾವಣೆ ಹೊಂದೋದು ಸಾಧ್ಯ. ಗುಣಮಟ್ಟದ ಜೀವನ ನಮ್ಮ ಎಲ್ಲರ ಹಕ್ಕು ಅನ್ನೋದನ್ನೇ ಹೇಳ್ತಾ ಬಂದಿದೆ. ಭರವಸೆಯನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ, ಶೇರ್ ಮಾಡುವುದರ ಮೂಲಕ, ಕಮೆಂಟ್ ಮಾಡುವುದರ ಮೂಲಕ ನೀವು ಭರವಸೆಯ ಭಾಗವಾಗಿದ್ದೀರಿ. ಧನ್ಯವಾದಗಳು, ಕೃತಜ್ಞತೆಗಳು, ನಮಸ್ಕಾರ.